ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಕೂಡ ಯೂಟ್ಯೂಬ್ ಮಾಡಬೇಕು ಅಥವಾ ಯೂಟ್ಯೂಬ್ ಚಾನಲ್ನಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಹೇಳಿ ಬಯಸ್ತಿದ್ದೀರಾ? ಹಾಗಿದ್ರೆ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಲೇಬೇಕು. ಯಾಕೆ ಅಂತಂದ್ರೆ ಯೂಟ್ಯೂಬ್ ಸಂಸ್ಥೆ ತನ್ನ ನಿಯಮಾವಳಿಗಳನ್ನ ಬದಲಾಯಿಸಿಕೊಂಡಿದೆ. ಯೂಟ್ಯೂಬ್ ಚಾನೆಲ್ನ ಶುರು ಮಾಡಬೇಕು ಅನ್ನುವಂಥವ್ರಿಗೆ ಬಹಳಷ್ಟು ಕಟ್ಟುನಿಟ್ಟಿನ ನಿಯಮಗಳನ್ನ ಹಾಕ್ತಾ ಇದೆ. ಈಗಾಗಲೇ ಯಾರೆಲ್ಲ ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿದ್ದಾರೆ ಅವರಿಗೂ ಕೂಡ ಈ ಕ್ರಮ ಜರುಗಿಸಲಾಗ್ತಾ ಇದೆ. ಯೂಟ್ಯೂಬ್ ಸಂಸ್ಥೆ ಪ್ರಾರಂಭವಾದಾಗ್ಲಿಂದ ಈಗಿನವರೆಗೂ ಕೂಡ ಬಹಳಷ್ಟು ಟ್ರೆಂಡ್ ಅನ್ನ ಈಗಿನ ಕಾಲಮಾನಕ್ಕೆ ಶುರು ಮಾಡಿದೆ. ಪ್ರತಿಯೊಬ್ರು ಕೂಡ ಯೂಟ್ಯೂಬ್ ನಿಂದ ಅರ್ನಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದರಿಂದಾಗಿ ಯೂಟ್ಯೂಬ್ ಸಂಸ್ಥೆ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಯಾಕೆ ಅಂತಂದ್ರೆ ಯೂಟ್ಯೂಬ್ ನಲ್ಲಿ ಹಾಕುವಂತಹ ವಿಡಿಯೋಗಳು ಕೆಲವೊಂದು ಧರ್ಮಕ್ಕೆ ವಿರುದ್ಧವಾದಂತು ಅಥವಾ ಅಶ್ಲೀಲ ವಿಡಿಯೋಗಳನ್ನು ಅಥವಾ ವಲ್ಗ್ಯಾರಿಟಿ ಇರುವಂತಹ ವಿಡಿಯೋಗಳನ್ನು ಹಾಕ್ತಾ ಇರೋದ್ರಿಂದ ಅಂತಹ ವಿಡಿಯೋಗಳನ್ನ ವಿಡಿಯೋ ಸಂಸ್ಥೆ ಇದೀಗ ಡಿಲೀಟ್ ಮಾಡಲಾಗಿದೆ. ಭಾರತಾದ್ಯಂತ ಮಾತ್ರವಲ್ಲದೆ ಇಡೀ ಪ್ರಪಂಚಾದ್ಯಂತ ಸುಮಾರು 95 ಲಕ್ಷಕ್ಕೂ ಹೆಚ್ಚು ವಿಡಿಯೋಗಳನ್ನ, ಯೂಟ್ಯೂಬ್ನ ವಿಡಿಯೋಗಳನ್ನ ಇದೀಗ ಡಿಲೀಟ್ ಮಾಡಲಾಗಿದೆ. ಹಾಗೆ 48 ಲಕ್ಷ ಯೂಟ್ಯೂಬ್ ಚಾನೆಲ್ಗಳನ್ನ ಬ್ಲಾಕ್ ಮಾಡಲಾಗಿದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಮಾರ್ಚ್ 19ರಿಂದ ಯೂಟ್ಯೂಬ್ನಿಂದ ಹೊಸ ನಿಯಮಗಳನ್ನ, ಹೊಸ ಗೈಡ್ಲೈನ್ಸ್ಗಳನ್ನ ಬಿಡಲಾಗುತ್ತೆ. ಅವುಗಳನ್ನ ಫಾಲೋ ಮಾಡಿ ಯೂಟ್ಯೂಬ್ ಮಾಡಿದ್ರೆ ಮಾತ್ರ ಅವರು ಯೂಟ್ಯೂಬ್ ಚಾನೆಲ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲ ಅಂದ್ರೆ ಅವರಿಗೂ ಕೂಡ ಯೂಟ್ಯೂಬ್ ಚಾನೆಲ್ ಬ್ಲಾಕ್ ಆಗತ್ತೆ. ಈ ಒಂದು ವಿಷಯವನ್ನ ಸ್ವತಃ ಯೂಟ್ಯೂಬ್ ಸಂಸ್ಥೆಯವರೇ ಮಾಧ್ಯಮದ ಮುಂದೆ ಹಾಗೂ ತಮ್ಮ ನೋಟಿಸ್ ನಲ್ಲಿ ಕೊಡಲಾಗಿದೆ. ಯಾಕೆ ಅಂತಂದ್ರೆ ಈಗಿನ ಸಂದರ್ಭದಲ್ಲಿ ಬಹಳಷ್ಟು ವಿಡಿಯೋಗಳು ಜನರನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸನ ಮಾಡ್ತಾ ಇದೆ. ಯಾವುದೋ ಒಂದು ಆ್ಯಪ್ಗಳ ಮೂಲಕ ಕೆಲವೊಂದಷ್ಟು ಗೇಮ್ಗಳನ್ನ, ರಮಿ ಸರ್ಕಲ್ ಆಗಿರ್ಬೋದು, ಇರುವಂತಹ ಗೇಮ್ಗಳನ್ನ ಏನು ಪ್ರಮೋಷನ್ ಮಾಡೋದ್ರ ಮೂಲಕ ಜನರನ್ನ ತಪ್ಪು ದಾರಿಗೆ ಹಿಡಿತಾ ಇದೆ. ಆದ ಕಾರಣ ಈ ಒಂದು ಎಲ್ಲ ಒಂದು ಸ್ಟ್ರೀಮ್ ಲೈನ್ ನ ಮಾಡಬೇಕು ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ಈ ರೀತಿಯಾದಂತಹ ಶಿಸ್ತು ಕ್ರಮಗಳನ್ನ ಕೈಗೊಳ್ತಾ ಇದೆ. ಇದು ನಿಜಕ್ಕೂ ಕೂಡ ಒಂದು ಹೊಸ ರೀತಿಯ ಹಂತ ಅಂತಾನೆ ಹೇಳ್ಬೋದು. ಒಂದು ಹೊಸ ಅಧ್ಯಯನ ಶುರು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದಲ್ಲಿ ಈಗಾಗಲೇ ಬಹಳಷ್ಟು ಜನ ಯೂಟ್ಯೂಬರ್ಸ್ಗಳಿದ್ದಾರೆ. ಕೌಂಟ್ಲೆಸ್ ಆಗ್ತಾ ಇದೆ ಬರ್ತಾ ಬರ್ತಾ. ಇದು ಆಗ್ಲೇ 1 ಮಿಲಿಯನ್ ಅನ್ನ ಕೂಡ ತಲುಪಿಬಿಟ್ಟಿದೆ. ಹೀಗೆ ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯೂಟ್ಯೂಬರ್ಗಳಾಗ್ಬಿಡ್ತಾರೆ. ಆದ್ರೆ ಅವ್ರು ಹಾಕುವಂತ ಕಂಟೆಂಟ್ ಇಂದ ಸೊಸೈಟಿಗೆ ಏನಾದ್ರೂ ಉಪಯೋಗ ಆಗುತ್ತಾ ಅಥವಾ ಜನಕ್ಕೆ ಅದರಿಂದ ಏನಾದ್ರೂ ಪ್ರಯೋಜನವಾಗುತ್ತಾ, ಅಂತಹ ಕಂಟೆಂಟ್ ಅನ್ನ ಕೊಡಬೇಕೇ ಹೊರತು ಸುಖ ಸುಮ್ಮನೆ ಬೇಡದೇ ಇರುವಂತಹ ಕಂಟೆಂಟ್ ಅನ್ನ ಕೊಟ್ಟು ಜನರಿಗೆ ತಪ್ಪು ಮಾಹಿತಿಗನ್ನ ಅಥವಾ ರಾಂಗ್ ಇನ್ಫಾರ್ಮೇಶನ್ ನ ಕೊಟ್ಟು ಅವರ ಒಂದು ಸಮಯನೂ ವ್ಯರ್ಥ ಆಗುತ್ತೆ ಮಾಡ್ತಾ ಇದ್ದಾರೆ. ಹಾಗೆ ಸೊಸೈಟಿಗೂ ಕೂಡ ಇದರಿಂದ ಎಫೆಕ್ಟ್ ಆಗ್ತಾ ಇದೆ. ಇದನ್ನೆಲ್ಲ ಮನಗೊಂಡಿರುವಂತಹ ಯೂಟ್ಯೂಬ್ ಸಂಸ್ಥೆ ಈ ಒಂದು ಹೊಸ ಹೊಸ ನಿಯಮ ಜಾರಿಗೆಗೊಳಿಸ್ತಾ ಇದೆ. ಈ ನಿಯಮ ಮಾರ್ಚ್ 19ರಿಂದ ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ.
ನೀವು ಯಾರ್ಯಾರು ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿದ್ದೀರಾ ಅಥವಾ ಮತ್ತಿನ್ನಷ್ಟು ಜನ ಯೂಟ್ಯೂಬ್ ಚಾನೆಲ್ ಅನ್ನ ಬಳಸಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಅವರೆಲ್ಲರೂ ಕೂಡ ಎಥಿಕಲಿ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿ, ಕಂಟೆಂಟ್ ಬೇಸ್ಡ್ ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿ. ಹಾಗೆ ಎಲ್ಲೂ ಕೂಡ ನೀವು ರಾಂಗ್ ಇನ್ಫಾರ್ಮೇಶನ್ ನ ಕೊಡೋದಾಗ್ಲಿ ಅಥವಾ ಒಂದು ಧರ್ಮದ ಬಗ್ಗೆ ಅವಹೇಳನಕಾರಿಯಾದಂತಹ ಮಾತುಗಳನ್ನ ಆಗೋದು, ಆಡೋದು, ಮತ್ತೊಬ್ಬರನ್ನ ಟೀಕಿಸೋದು, ಯಾವುದೇ ಒಂದು ಪ್ರೂಫ್ ಇಲ್ಲದೆ ಯಾವುದೋ ಒಂದು ವಿಷಯನ ಸ್ಪಷ್ಟೀಕರಣಗೊಳಿಸೋದಕ್ಕೆ ಹೋಗೋದು, ಇಂತಹ ವಿಡಿಯೋಗಳನ್ನ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಸಂಸ್ಥೆ ಎನ್ಕರೇಜ್ ಮಾಡಲ್ಲ. ಆದ ಕಾರಣ ಪ್ರತಿಯೊಬ್ಬ ಯೂಟ್ಯೂಬ್ ಕಂಟೆಂಟರ್ ಕೂಡ ಈ ಒಂದು ವಿಷಯವನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.